ಕನ್ನಡ ಕಿರುತೆರೆ ವೀಕ್ಷಕರಿಗೆ ನಮಸ್ಕಾರ. ಕನ್ನಡದಲ್ಲಿ ಹೊಸ ಹೊಸ ಧಾರಾವಾಹಿಗಳು ಆರಂಭ ಆಗ್ತಾ ಇವೆ. ಇತ್ತೀಚೆಗೆ ಕೆಲವೊಂದಷ್ಟು ಧಾರಾವಾಹಿಗಳು 100 ಎಪಿಸೋಡ್ಗಳನ್ನು ದಾಟೋದೇ ಹೆಚ್ಚು ಅನ್ನುವಂತಾಗಿದೆ. ಇನ್ನು ಕೆಲವೊಂದು ಧಾರಾವಾಹಿಗಳು ಮಾತ್ರ ಒಂದು ಬಾರಿ ವೀಕ್ಷಕರಿಗೆ ಹಿಡಿಸಿದ್ರೆ ಸಾಕು, ಧಾರಾವಾಹಿ ಮುಗಿಯೋವರೆಗೂ ವರ್ಷಾನುಗಟ್ಟಲೆ ಪ್ರತಿದಿನ ಮಿಸ್ ಮಾಡದೆ ನೋಡ್ತಾರೆ. ಅದೇ ರೀತಿ ಸದ್ಯ ಕನ್ನಡ ಕಿರುತೆರೆಯಲ್ಲಿ ವೀಕ್ಷಕರಿಗೆ ಮೋಡಿ ಮಾಡಿರುವಂತಹ ಖ್ಯಾತ ಧಾರಾವಾಹಿ ಅಂದ್ರೆ ಅದು ಲಕ್ಷ್ಮೀ ನಿವಾಸ. ಬಹುದೊಡ್ಡ ತಾರಾಗಣ ಇರುವಂತಹ ಈ ಧಾರಾವಾಹಿ ಟಿಆರ್ಪಿಯಲ್ಲೂ ಮುಂದಿದೆ. ಅದೆಷ್ಟೇ ಹೊಸ ಧಾರಾವಾಹಿಗಳು ಬಂದರೂ, ಯಾವುದೇ ರಿಯಾಲಿಟಿ ಶೋ ಇದ್ರೂ ಟಿಆರ್ಪಿಯಲ್ಲಿ ಮಾತ್ರ ಲಕ್ಷ್ಮೀ ನಿವಾಸ ನಿಜಕ್ಕೂ ಲಕ್ಷ್ಮಿಯೇ ಆಗಿದೆ. ಈ ಹಿಂದೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಸೀರಿಯಲ್ ಪ್ರಿಯರನ್ನ ಮೋಡಿ ಮಾಡಿತ್ತು. ಇದೀಗ ಲಕ್ಷ್ಮೀ ನಿವಾಸ ಧಾರಾವಾಹಿ ವೀಕ್ಷಕರಿಗೆ ಹುಚ್ಚು ಹಿಡಿಸಿದೆ. ಪ್ರತಿದಿನ ಮಿಸ್ ಮಾಡದೆ ನೋಡ್ತಿದ್ದಾರೆ. ಇನ್ನು ಈ ಧಾರಾವಾಹಿಯಲ್ಲಿ ಕುಟುಂಬದ ಬೇರೆ ಬೇರೆ ಸದಸ್ಯರ ಉಪಕಥೆಗಳು ಸೇರಿ ಈ ಧಾರಾವಾಹಿ ಒಂದು ಮಹಾಕಥೆ ಅನಿಸಿಕೊಂಡಿದೆ. ಹೀಗಾಗಿನೇ ಪ್ರತಿಯೊಂದು ಎಪಿಸೋಡ್ನಲ್ಲೂ ಕಥೆಯೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಮೂಡಿಬರುತ್ತೆ. ವಿಭಿನ್ನ ಕತೆ ಹೊಂದಿರುವಂತಹ ಧಾರಾವಾಹಿಯಾಗಿದೆ. ಸದ್ಯ ಕಥೆಯಲ್ಲಿ ನಾನಾ ತಿರುವನ್ನ ಪಡೆದುಕೊಂಡಿದ್ದು, ಮುಂದೆ ಕತೆ ಯಾವ ರೀತಿ ಸಾಗುತ್ತೆ ಅನ್ನೋದು ಕುತೂಹಲ ಮೂಡಿಸಿದೆ. ಹೆಚ್ಚು ತಾರಾಗಣ ಇರುವ ಧಾರಾವಾಹಿಯಾಗಿರೋದ್ರಿಂದ ಈವರೆಗೆ ಧಾರಾವಾಹಿಯಲ್ಲಿ ಸಾಕಷ್ಟು ಪಾತ್ರಧಾರಿಗಳು ಬಂದು ಹೋಗಿದ್ದಾರೆ. ಅಂದ್ರೆ ಪಾತ್ರಧಾರಿಗಳ ಬದಲಾವಣೆಯಾಗಿದೆ. ಆದರೆ ಅಚ್ಚರಿ ಅಂದ್ರೆ ಇದೀಗ ವೀಕ್ಷಕರಿಗೆ ಮತ್ತೊಂದು ಶಾಕ್ ಎದುರಾಗುತ್ತಾ ಅನ್ನುವ ಅನುಮಾನ ಮೂಡಿಸ್ತಾ ಇದೆ. ಯಾಕಂದ್ರೆ ಮತ್ತೊಬ್ಬ ಮುಖ್ಯ ಪಾತ್ರಧಾರಿ ಬದಲಾಗಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಇತ್ತೀಚೆಗೆ ಮುಖ್ಯ ಪಾತ್ರಗಳಲ್ಲಿ ಒಂದಾಗಿರುವ ಲಕ್ಷ್ಮೀ ಪಾತ್ರಧಾರಿ ಶ್ವೇತಾ ಅವರು ಸೀರಿಯಲ್ನಿಂದ ನಿರ್ಗಮಿಸಿದ್ರು. ಈಗ ಆ ಪಾತ್ರಕ್ಕೆ ಹೊಸ ಪಾತ್ರಧಾರಿ ಎಂಟ್ರಿ ಆಗಿದ್ದಾರೆ. ಇದಲ್ಲದೆ ನರಸಿಂಹ ಪಾತ್ರಧಾರಿ ಕೂಡ ಬದಲಾದ್ರು. ಆದರೆ ಈಗ ಮತ್ತೊಂದು ಪ್ರಮುಖ ಪಾತ್ರ ಬದಲಾಗುತ್ತಾ ಅನ್ನುವ ಅನುಮಾನ ಮೂಡಿಸಿದೆ. ಹಾಗಾದ್ರೆ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಯಾವೆಲ್ಲ ಬದಲಾವಣೆ ಆಗ್ತಾ ಇದೆ, ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಸಹ ಲಕ್ಷ್ಮೀ ನಿವಾಸ ಧಾರಾವಾಹಿಯನ್ನ ತುಂಬಾನೇ ಇಷ್ಟಪಟ್ಟಿದ್ರೆ ತಪ್ಪದೇ ಈ ಒಂದು ವಿಡಿಯೋವನ್ನ ಲೈಕ್ ಮಾಡುವ ಮೂಲಕವಾಗಿ ತಿಳಿಸಿ. ಹಾಗೆ ಕನ್ನಡ ಕಿರುತೆರೆಯ ಎಲ್ಲ ಸಂಪೂರ್ಣ ಮಾಹಿತಿಗಾಗಿ ತಪ್ಪದೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಧಾರಾವಾಹಿಯ ಆರಂಭದಲ್ಲಿ ಇದ್ದಂತಹ ಕೆಲವು ಪಾತ್ರಗಳು ಈಗ ಬದಲಾಗಿದ್ದಾರೆ. ಪಾತ್ರಧಾರಿಗಳು ಬದಲಾದಾಗ ವೀಕ್ಷಕರಿಗೆ ಅದಕ್ಕೆ ಹೊಂದಿಕೊಳ್ಳೋದು ಸ್ವಲ್ಪ ಕಷ್ಟವಾಗುತ್ತೆ. ಧಾರಾವಾಹಿಯ ಪಾತ್ರಧಾರಿಗಳನ್ನ ತಮ್ಮದೇ ಮನೆಯವರಂತೆ ಫೀಲ್ ಮಾಡುವ ಧಾರಾವಾಹಿ ಪ್ರಿಯರಿಗಂತೂ ಪಾತ್ರಧಾರಿಗಳ ಬದಲಾವಣೆ ದೊಡ್ಡ ಶಾಕ್ ಅಂತ ಹೇಳಬಹುದು. ಅದರಲ್ಲೂ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಬಹುತೇಕ ಪಾತ್ರಗಳನ್ನ ವೀಕ್ಷಕರು ಮೆಚ್ಚಿಕೊಂಡಿದ್ದಾರೆ. ಅದರಲ್ಲೂ ಸೈಕೋ ಜಯಂತ್ ಪಾತ್ರವನ್ನ ಎಲ್ಲರೂ ಮೆಚ್ಚಿಕೊಂಡಿದ್ದಾರೆ. ಪಾತ್ರಧಾರಿಯ ಅಭಿನಯಕ್ಕೆ ಮನಸೋತಿದ್ದಾರೆ. ವಿಚಿತ್ರ ವರ್ತನೆಯ ಜಯಂತ್ನ ನೋಡಿ ಬೈದುಕೊಳ್ಳುತ್ತಲೇ ಪಾತ್ರಧಾರಿಯ ಅಭಿನಯಕ್ಕೆ ಬಹುಪರಾಕೆಂದಿದ್ದಾರೆ. ಅದೇ ರೀತಿ ಬಹುತೇಕ ಪಾತ್ರಗಳನ್ನ ವೀಕ್ಷಕರು ಮೆಚ್ಚಿಕೊಂಡಿದ್ದಾರೆ. ಹೀಗಾಗಿ ಇವರಲ್ಲಿ ಸ್ವಲ್ಪ ಏನಾದರೂ ಬದಲಾವಣೆಯಾದರೂ ಯಾಕೆ ಬದಲಾಯಿಸಿದ್ರಿ ಅಂತ ವೀಕ್ಷಕರು ಪ್ರಶ್ನೆ ಮಾಡ್ತಾರೆ. ತುಂಬಾನೇ ತಲೆ ಕೆಡಿಸಿಕೊಂಡು ಧಾರಾವಾಹಿ ನೋಡುವಾಗ್ಲೆಲ್ಲ ಹಳೆ ಪಾತ್ರಧಾರಿಗಳನ್ನ ನೆನೆಸಿಕೊಳ್ತಾರೆ.
ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಈಗಾಗಲೇ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಹಲವು ಪಾತ್ರಧಾರಿಗಳು ಬದಲಾಗಿದ್ದಾರೆ. ಇತ್ತೀಚೆಗಷ್ಟೇ ಖ್ಯಾತ ನಟ ನೀನಾಸಂ ಅಶ್ವಥ್ ಅವರು ಲಕ್ಷ್ಮೀ ನಿವಾಸಕ್ಕೆ ಗುಡ್ ಬೈ ಹೇಳಿದ್ರು. ಇನ್ನು ತನು ಪಾತ್ರಧಾರಿ ಯುಕ್ತ ಅವರು ಸೀರಿಯಲ್ ಅನ್ನ ತೊರೆದ್ರು. ಸದ್ಯ ಆ ಒಂದು ಪಾತ್ರವನ್ನ ಥಗ್ಸ್ ಆಫ್ ರಾಮಗಢ, ಕುಬ್ಸ, ಸ್ವಪ್ನ ಮಂಟಪ ಸಿನಿಮಾ ಖ್ಯಾತಿಯ ಮಹಾಲಕ್ಷ್ಮಿ ಆ ಒಂದು ಪಾತ್ರವನ್ನ ನಿಭಾಯಿಸುತ್ತಿದ್ದಾರೆ. ಇದಲ್ಲದೆ ಈ ಹಿಂದೆ ಹರೀಶ್ ಪತ್ನಿಯ ಪಾತ್ರಧಾರಿಯಾದ ದಿವ್ಯಶ್ರೀ ಅವರು ಕೂಡ ಸೀರಿಯಲ್ನಿಂದ ಔಟ್ ಆದ್ರು. ಆ ಒಂದು ಪಾತ್ರಕ್ಕೆ ರೂಪಿಕಾ ಅವರ ಆಗಮನ ಆಗಿ ಸಾಕಷ್ಟು ದಿನಗಳಾಗಿದೆ. ಇನ್ನು ಭಾವನಾ ಮಗಳ ಖುಷಿಯ ಪಾತ್ರವನ್ನ ಈ ಹಿಂದೆ ಬೇರೊಂದು ಪುಟಾಣಿ ನಿಭಾಯಿಸ್ತಾ ಇತ್ತು. ಈಗ ಆ ಒಂದು ಪುಟ್ಟ ಹುಡುಗಿಯು ಬದಲಾಗಿ ಸಾಕಷ್ಟು ದಿನಗಳಾಗಿದೆ. ಅದೇ ರೀತಿ ಮುಖ್ಯ ಪಾತ್ರಧಾರಿಯಾದ ಲಕ್ಷ್ಮಿ ಪಾತ್ರಧಾರಿಯು ಬದಲಾದ್ರು. ಶ್ವೇತಾ ಅವರ ಜಾಗಕ್ಕೆ ಕನ್ನಡದ ಹಿರಿಯ ನಟಿಯಾಗಿರುವ ಮಾಧುರಿ ಅವರ ಆಗಮನ ಆಯಿತು. ಇದೀಗ ಇದೇ ಸೀರಿಯಲ್ನ ಮತ್ತೊಬ್ಬ ಪಾತ್ರಧಾರಿಯು ಬದಲಾಗುವ ಲಕ್ಷಣಗಳು ಕಾಣಿಸ್ತಾ ಇದೆ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಲಕ್ಷ್ಮೀ ನಿವಾಸ ಧಾರಾವಾಹಿ ಪ್ರಸಾರ ಆಗ್ತಾ ಇರೋದು ಜೀ ಕನ್ನಡ ವಾಹಿನಿಯಲ್ಲಿ. ಆದರೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಒಂದು ಹೊಸ ಧಾರಾವಾಹಿ ಆರಂಭ ಆಗ್ತಾ ಇದೆ. ಅದು ಬೇರಾವುದೂ ಅಲ್ಲ, ಗಂಧದ ಗುಡಿ. ಈ ಧಾರಾವಾಹಿಯಲ್ಲಿರುವ ಪ್ರಮುಖ ಪಾತ್ರಧಾರಿಯೊಬ್ಬರು ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲೂ ಕಾಣಿಸ್ಕೊಳ್ತಾ ಇದ್ದಾರೆ. ಒಂದೇ ಭಾಷೆಯಲ್ಲಿ ಮುಖ್ಯ ಪಾತ್ರದಲ್ಲಿ ನಟಿಸ್ತಾ ಇರೋರು ಏಕಕಾಲಕ್ಕೆ ಎರಡು ಧಾರಾವಾಹಿಗಳಲ್ಲಿ ನಟಿಸುವಂತಿಲ್ಲ. ಸದ್ಯ ಗಂಧದ ಗುಡಿ ಸೀರಿಯಲ್ನಲ್ಲಿ ಭವಿಷ್ ಗೌಡ ಅವರು ಮುಖ್ಯ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಭವಿಷ್ ಗೌಡ ಬೇರಾರೂ ಅಲ್ಲ, ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಗೂಬೆ ವಿಶ್ವ ಪಾತ್ರವನ್ನ ನಿಭಾಯಿಸ್ತಾ ಇರೋದು ಇದೇ ಭವಿಷ್ ಗೌಡ ಅವರು. ಕನ್ನಡ ಕಿರುತೆರೆಯಲ್ಲಿ ಈ ಧಾರಾವಾಹಿ ಅವರಿಗೆ ದೊಡ್ಡ ಮಟ್ಟದ ಜನಪ್ರಿಯತೆ ತಂದುಕೊಟ್ಟಿದೆ. ಈಗ ಅವರು ಈ ಸೀರಿಯಲ್ನಿಂದ ಹೊರಬರುತ್ತಿದ್ದಾರಾ ಅನ್ನುವ ಪ್ರಶ್ನೆ ಎದುರಾಗಿದೆ. ಹೊಸದಾಗಿ ಆರಂಭ ಆಗಿರುವ ಗಂಧದ ಗುಡಿ ಧಾರಾವಾಹಿಯಲ್ಲಿ ಶಿಶಿರ್ ಶಾಸ್ತ್ರಿ, ಸುಬ್ಬು ಹಾಗೆ ಭವಿಷ್ ಗೌಡ ಕೂಡ ಈ ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದಾರೆ. ಹೀಗಾಗಿ ಅವರು ಲಕ್ಷ್ಮೀ ನಿವಾಸ ಧಾರಾವಾಹಿಯನ್ನ ಬಿಡ್ತಾರಾ ಅನ್ನುವ ಪ್ರಶ್ನೆ ಎದುರಾಗಿದೆ. ಅಂದಹಾಗೆ ಅಮೃತಧಾರೆ ಧಾರಾವಾಹಿಯಲ್ಲಿ ಜೀವ ಪಾತ್ರದಲ್ಲಿ ನಟಿಸ್ತಾ ಇರುವ ಯಶವಂತ್ ಅವರು ನಂದಗೋಕುಲ ಧಾರಾವಾಹಿಯಲ್ಲಿ ಕೇಶವನ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಹೀಗಾಗಿ ಭವಿಷ್ ಗೌಡ ಕೂಡ ಇದೇ ರೀತಿ ಮಾಡ್ತಾರಾ ಇಲ್ವಾ ಅನ್ನುವ ಪ್ರಶ್ನೆ ಎದುರಾಗಿದೆ. ಇತ್ತೀಚೆಗಷ್ಟೇ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ವಿಶ್ವನ ಅಪ್ಪನ ಪಾತ್ರಧಾರಿ ಕೂಡ ಬದಲಾದ್ರು. ಹೀಗಾಗಿ ಭವಿಷ್ ಗೌಡ ಅವರು ಕೂಡ ಈ ಸೀರಿಯಲ್ ಬಿಡ್ತಾರಾ ಅನ್ನುವ ಪ್ರಶ್ನೆ ಎದುರಾಗಿದೆ. ಇನ್ನು ಅವರು ಕನ್ನಡದ ಜೊತೆಗೆ ತೆಲುಗು ಭಾಷೆಯ ಧಾರಾವಾಹಿಯಲ್ಲಿ ಕೂಡ ನಟಿಸ್ತಿದ್ದಾರೆ. ಒಟ್ಟಿನಲ್ಲಿ ಅವರು ಚಿತ್ರರಂಗದಲ್ಲಿ ಬ್ಯುಸಿ ಆಗಿದ್ದಾರೆ. ಇನ್ನು ಸೀರಿಯಲ್ ಎಪಿಸೋಡ್ ಕೂಡ ಸಖತ್ ಕುತೂಹಲದಿಂದ ಪ್ರಸಾರ ಆಗ್ತಾ ಇದೆ. ಹಾಗಾದ್ರೆ ವೀಕ್ಷಕರೇ, ಲಕ್ಷ್ಮೀ ನಿವಾಸ ಧಾರಾವಾಹಿ ನಿಮಗೆಷ್ಟು ಇಷ್ಟ? ವಿಶ್ವ ಪಾತ್ರ ಹೇಗೆ ಮೂಡಿ ಬರ್ತಾ ಇದೆ? ಭವಿಷ್ ಗೌಡ ಅವರ ಅಭಿನಯಕ್ಕೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.